ಓಂ ಶಾಂತಿ. ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೆನಪಿನ ಯಾತ್ರೆಯಲ್ಲಿರಿ, ಆಗ ನಿಮ್ಮ ಪಾಪ ಕತ್ತರಿಸಿ ಹೋಗುತ್ತದೆ. ಏಕೆಂದರೆ ನೆನಪು ಕತ್ತಿಯ ಹರಿತ ಆಗಿದೆ. ಇದರಲ್ಲಿ ತನಗೆ ತಾನು ವಂಚನೆ ಮಾಡಿಕೊಳ್ಳಬಾರದು. ನೆನಪಿನ ಯಾತ್ರೆಯಲ್ಲಿರಿ, ಆಗ ನಿಮ್ಮ ಪಾಪ ಕತ್ತರಿಸಿ ಹೋಗುತ್ತದೆ. ಏಕೆಂದರೆ ನೆನಪು ಕತ್ತಿಯ ಹರಿತ ಆಗಿದೆ. ಇದರಲ್ಲಿ ತನಗೆ ತಾನು ವಂಚನೆ ಮಾಡಿಕೊಳ್ಳಬಾರದು. ಪ್ರಶ್ನೆ: ಮಕ್ಕಳಿಗೆ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳುವುದಕ್ಕೆ ತಂದೆ ಯಾವ ದಾರಿಯನ್ನು ತಿಳಿಸುತ್ತಾರೆ? ಮಕ್ಕಳಿಗೆ ನಡವಳಿಕೆಯನ್ನು ಸುಧಾರಣೆ ಮಾಡಿಕೊಳ್ಳುವುದಕ್ಕೆ ತಂದೆ ಯಾವ ದಾರಿಯನ್ನು ತಿಳಿಸುತ್ತಾರೆ? ಉತ್ತರ: ಮಕ್ಕಳೇ, ತನ್ನ ಸತ್ಯ ಸತ್ಯ ಚಾರ್ಟನ್ನು ಇಟ್ಟುಕೊಳ್ಳಿ. ಚಾರ್ಟ್ ಇಟ್ಟುಕೊಳ್ಳುವುದರಿಂದಲೇ ನಡವಳಿಕೆ ಸುಧಾರಣೆ ಆಗುತ್ತದೆ. ಇಡೀ ದಿನದಲ್ಲಿ ನಮ್ಮ ನಡವಳಿಕೆ ಹೇಗಿತ್ತು? ಯಾರಿಗೂ ದುಃಖವನ್ನಂತೂ ಕೊಟ್ಟಿಲ್ಲವೇ? ವ್ಯರ್ಥ ಮಾತನಾಡಿಲ್ಲವೇ? ಆತ್ಮನೆಂದು ತಿಳಿದು ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆ, ಎಷ್ಟು ಜನರನ್ನು ತನ್ನ ಸಮಾನ ಮಾಡಿಕೊಂಡೆ ಎಂದು ನೋಡಿಕೊಳ್ಳಬೇಕು. ಆ ರೀತಿ ಯಾರು ಲೆಕ್ಕಪತ್ರವನ್ನಿಟ್ಟುಕೊಳ್ಳುತ್ತಾರೆ ಅವರ ನಡವಳಿಕೆ ಸುಧಾರಣೆ ಆಗುತ್ತದೆ. ಯಾರು ಮಾಡುತ್ತಾರೆ ಅವರು ಪಡೆದುಕೊಳ್ಳುತ್ತಾರೆ, ಮಾಡಲಿಲ್ಲವೆಂದರೆ ಪರಿತಪಿಸುತ್ತಾರೆ.
ಓಂ ಶಾಂತಿ. ಆತ್ಮೀಯ ಮಕ್ಕಳ ಪ್ರತಿಯಾಗಿ ಆತ್ಮೀಯ ತಂದೆ ತಿಳಿಸುತ್ತಾರೆ, ಏಕೆಂದರೆ ಇಲ್ಲಿ ಸನ್ಮುಖದಲ್ಲಿದ್ದಾರೆ. ಎಲ್ಲ ಮಕ್ಕಳು ತನ್ನ ಸ್ವಧರ್ಮದಲ್ಲಿರುತ್ತಾರೆ ಹಾಗೂ ತಂದೆಯನ್ನು ನೆನಪು ಮಾಡುತ್ತಾರೆ ಎಂದು ಹೇಳುವುದಿಲ್ಲ. ಎಲ್ಲಾದರೊಂದು ಕಡೆ ಬುದ್ಧಿ ಖಂಡಿತ ಹೋಗುತ್ತಿರಬೇಕು. ಅವರಂತೂ ಪ್ರತಿಯೊಬ್ಬರೂ ತನ್ನನ್ನು ಆತ್ಮನೆಂದು ತಿಳಿಯಲು ಸಾಧ್ಯವಿದೆ. ಸತೋಪ್ರಧಾನರಾಗುವುದು ಮೂಲ ವಿಚಾರ ಆಗಿದೆ. ಅದುವೇ ನೆನಪಿನ ಯಾತ್ರೆಯ ಹೊರತಾಗಿ ಆಗುವುದಕ್ಕೆ ಸಾಧ್ಯವಿಲ್ಲ. ಭಲೆ ಬಾಬಾರವರು ಬೆಳಿಗ್ಗೆ ಯೋಗದಲ್ಲಿ ಕುಳಿತು ಮಕ್ಕಳನ್ನು ಸೆಳೆಯುತ್ತಾರೆ, ಆಕರ್ಷಣೆ ಮಾಡುತ್ತಾರೆ, ಕ್ರಮಾನುಸಾರವಾಗಿ ಸೆಳೆಯುತ್ತಾ ಹೋಗುತ್ತಾರೆ. ನೆನಪಿನಲ್ಲಿ ಶಾಂತಿಯಲ್ಲಿರುತ್ತಾರೆ, ಜಗತ್ತನ್ನು ಸಹ ಮರೆತು ಹೋಗುತ್ತಾರೆ. ಆದರೆ ಇಡೀ ದಿನದಲ್ಲಿ ಏನು ಮಾಡುತ್ತಿರಬೇಕು ಎಂಬ ಪ್ರಶ್ನೆ ಬರುತ್ತದೆ. ಅದಂತೂ ಬೆಳಗ್ಗೆ ಒಂದು ಗಂಟೆ ಅಥವಾ ಅರ್ಧ ಗಂಟೆಯ ನೆನಪಿನ ಯಾತ್ರೆ ಆಯಿತು. ಅದರಿಂದ ಆತ್ಮ ಪವಿತ್ರವಾಗುತ್ತದೆ, ಆಯಸ್ಸು ವೃದ್ಧಿಯಾಗುತ್ತದೆ. ಆದರೆ ಇಡೀ ದಿನದಲ್ಲಿ ಎಷ್ಟು ನೆನಪು ಮಾಡುತ್ತೇನೆ, ಎಷ್ಟು ಸ್ವದರ್ಶನ ಚಕ್ರಧಾರಿಯಾಗುತ್ತೇನೆ? ಬಾಬಾರವರನ್ನಂತೂ ಎಲ್ಲರೂ ತಿಳಿದಿದ್ದಾರೆ ಎಂದಲ್ಲ.
ಇಡೀ ದಿನದಲ್ಲಿ ನಾನು ಏನು ಮಾಡಿದೆ ಎಂದು ತನ್ನ ಅಂತರಾಳದಲ್ಲಿ ಕೇಳಿಕೊಳ್ಳಬೇಕು. ಈಗ ನೀವು ಮಕ್ಕಳು ಚಾರ್ಟ್ ಬರೆಯುತ್ತೀರಿ. ಕೆಲವರು ಸರಿಯಾಗಿ ಬರೆಯುತ್ತಾರೆ, ಕೆಲವರು ತಪ್ಪು ಬರೆಯುತ್ತಾರೆ. ನಾವಂತೂ ಶಿವಬಾಬರವರದ್ದೇ ಜೊತೆಯಲ್ಲಿದ್ದೆವು, ಶಿವಬಾಬರವರನ್ನೇ ನೆನಪು ಮಾಡುತ್ತಿದ್ದೆವು ಎಂದು ತಿಳಿಯುತ್ತಾರೆ. ಆದರೆ ನಿಜವಾಗಿಯೂ ನೆನಪು ಇತ್ತೇ? ಸಂಪೂರ್ಣ ಸೈಲೆನ್ಸ್ನಲ್ಲಿ ಇರುವುದರಿಂದ ನಂತರ ಈ ಜಗತ್ತೇ ಮರೆತು ಹೋಗುತ್ತದೆ. ನಾವಂತೂ ಶಿವಬಾಬನ ನೆನಪಿನಲ್ಲಿದ್ದೇವೆ ಎಂದು ತನಗೆ ವಂಚನೆ ಮಾಡಿಕೊಳ್ಳಬಾರದು. ದೇಹದ ಎಲ್ಲ ಧರ್ಮವನ್ನು ಮರೆಯಬೇಕು. ಶಿವಬಾಬಾ ನಮ್ಮನ್ನು ಆಕರ್ಷಣೆ ಮಾಡಿ ಇಡೀ ಜಗತ್ತನ್ನು ಮರೆಸಿಬಿಡುತ್ತಾರೆ. ತಂದೆ ತಿಳಿಸುತ್ತಾರೆ, ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ತಂದೆ ಅಂತೂ ಆಕರ್ಷಣೆ ಮಾಡುತ್ತಾರೆ. ಎಲ್ಲ ಆತ್ಮಗಳು ತಂದೆಯನ್ನು ನೆನಪು ಮಾಡುವುದು ಹಾಗೂ ಕೆಲವರ ನೆನಪು ಬರದೇ ಇರುವುದು. ಆದರೆ ನಿಜವಾಗಿಯೂ ನೆನಪು ಬರುತ್ತದೆಯೋ ಅಥವಾ ಇಲ್ಲವೋ? ಅವರಂತೂ ನಾವೆಷ್ಟು ಬಾಬಾರವರನ್ನು ನೆನಪು ಮಾಡುತ್ತೇವೆ ಎಂದು ಸ್ವಯಂ ಲೆಕ್ಕಪತ್ರ ತೆಗೆಯಲಿ. ಪ್ರಿಯತಮ ಹಾಗೂ ಪ್ರಿಯತಮೆಯ ಉದಾಹರಣೆ ಇರುವ ಹಾಗೆ ಇವರು ಆತ್ಮೀಯ ಪ್ರಿಯತಮ ಪ್ರಿಯತಮೆ ಆಗಿದ್ದಾರೆ. ವಿಚಾರಗಳೇ ಭಿನ್ನವಾಗಿದೆ. ಅದು ಶಾರೀರಿಕವಾದದ್ದು, ಇದು ಆತ್ಮೀಯ. ನಾನು ಎಷ್ಟು ಸಮಯ ದೈವಿ ಗುಣದಲ್ಲಿದ್ದೆ, ಎಷ್ಟು ಸಮಯ ತಂದೆಯ ಸೇವೆಯಲ್ಲಿದ್ದೆ ಎಂದು ನೋಡಿಕೊಳ್ಳಬೇಕು. ನಂತರ ಅನ್ಯರಿಗೂ ನೆನಪು ತರಿಸಿದ್ದೇನೆಯೇ? ಆತ್ಮದ ಮೇಲೆ ಯಾವ ತುಕ್ಕು ಏರಿದೆ ಅದು ನೆನಪಿನ ಹೊರತಾಗಿಯಂತೂ ಇಳಿಯುವುದಿಲ್ಲ. ಭಕ್ತಿಯಲ್ಲಿ ಅನೇಕರನ್ನು ನೆನಪು ಮಾಡುತ್ತೀರಿ. ಇಲ್ಲಿ ಒಬ್ಬರನ್ನು ನೆನಪು ಮಾಡಬೇಕು. ನಾವಾತ್ಮ ಚಿಕ್ಕ ಬಿಂದು ಆಗಿದ್ದೇವೆ. ಅಂದ ಮೇಲೆ ಬಾಬಾರವರು ಸಹ ಚಿಕ್ಕ ಬಿಂದು, ಅತ್ಯಂತ ಸೂಕ್ಷ್ಮ ಆಗಿದ್ದಾರೆ ಹಾಗೂ ಜ್ಞಾನ ದೊಡ್ಡದಿದೆ. ಈ ಲಕ್ಷ್ಮಿ ಅಥವಾ ನಾರಾಯಣ ಆಗುವುದು, ವಿಶ್ವದ ಮಾಲೀಕ ಆಗುವುದು ಏನು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ತಂದೆ ಹೇಳುತ್ತಾರೆ, ತನ್ನನ್ನು ಎಲ್ಲ ಗೊತ್ತಿರುವವನು ಎಂದು ತಿಳಿದು ಮೋಸ ಮಾಡಿಕೊಳ್ಳಬಾರದು. ತನ್ನನ್ನು ಕೇಳಿಕೊಳ್ಳಿ, ಇಡೀ ದಿನದಲ್ಲಿ ನಾವು ತನ್ನನ್ನು ಆತ್ಮನೆಂದು ತಿಳಿದು ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿದೆವು? ಆ ನೆನಪಿನಿಂದ ತುಕ್ಕು ಬಿಟ್ಟು ಹೋಯಿತೇ? ಎಷ್ಟು ಜನರನ್ನು ತನ್ನ ಸಮಾನ ಮಾಡಿಕೊಂಡೆ? ಪ್ರತಿಯೊಬ್ಬರೂ ತನ್ನ ಈ ಲೆಕ್ಕಪತ್ರವನ್ನಿಟ್ಟುಕೊಳ್ಳಬೇಕು. ಯಾರು ಮಾಡುತ್ತಾರೋ ಅವರು ಪಡೆದುಕೊಳ್ಳುತ್ತಾರೆ, ಮಾಡದೆ ಹೋದರೆ ಪರಿತಪಿಸುತ್ತಾರೆ.
ಇಡೀ ದಿನದಲ್ಲಿ ನನ್ನ ನಡವಳಿಕೆ ಹೇಗಿತ್ತು? ಯಾರಿಗೂ ದುಃಖವನ್ನಂತೂ ಕೊಟ್ಟಿಲ್ಲವೇ ಅಥವಾ ವ್ಯರ್ಥ ಮಾತನಾಡಿಲ್ಲವೇ ಎಂದು ನೋಡಿಕೊಳ್ಳಬೇಕು. ಚಾರ್ಟ್ ಇಡುವುದರಿಂದ ನಡವಳಿಕೆ ಸುಧಾರಣೆಯಾಗುತ್ತದೆ. ತಂದೆ ದಾರಿಯನ್ನಂತೂ ತಿಳಿಸಿದ್ದಾರೆ. ಪ್ರಿಯತಮ ಪ್ರಿಯತಮೆ ಒಬ್ಬರು ಮತ್ತೊಬ್ಬರನ್ನು ನೆನಪು ಮಾಡುತ್ತಾರೆ. ನೆನಪು ಮಾಡುತ್ತಲೇ ಅವರು ಸನ್ಮುಖದಲ್ಲಿ ನಿಂತುಕೊಳ್ಳುತ್ತಾರೆ. ಇಬ್ಬರು ಸ್ತ್ರೀಯಾಗಿದ್ದರೂ ಸಹ ಸಾಕ್ಷಾತ್ಕಾರವಾಗುತ್ತದೆ. ಇಬ್ಬರು ಪುರುಷರಾಗಿದ್ದರೂ ಸಹ ಸಾಕ್ಷಾತ್ಕಾರವಾಗುತ್ತದೆ. ಕೆಲವು ಸ್ನೇಹಿತರು ಸಹೋದರರಿಗಿಂತಲೂ ಬಹಳ ತೀಕ್ಷ್ಣವಾಗಿ ಇರುತ್ತಾರೆ. ಸ್ನೇಹಿತರಲ್ಲಿ ಪರಸ್ಪರದಲ್ಲಿ ಎಷ್ಟೊಂದು ಪ್ರೀತಿ ಇರುತ್ತದೆಂದರೆ ಸಹೋದರರದ್ದು ಸಹ ಇರುವುದಿಲ್ಲ. ಒಬ್ಬರು ಮತ್ತೊಬ್ಬರನ್ನು ಬಹಳ ಪ್ರೀತಿ ಮಾಡುತ್ತಾರೆ. ಬಾಬಾರವರಂತೂ ಅನುಭವಿಯಾಗಿದ್ದಾರಲ್ಲವೇ? ಅಂದ ಮೇಲೆ ಬೆಳಿಗ್ಗೆ ತಂದೆ ಜಾಸ್ತಿ ಆಕರ್ಷಣೆ ಮಾಡುತ್ತಾರೆ. ಅಯಸ್ಕಾಂತ ಆಗಿದ್ದಾರೆ. ಎವರ್ ಪ್ಯೂರ್ ಅಂದ ಮೇಲೆ ಅವರು ಸೆಳೆಯುತ್ತಾರೆ. ತಂದೆಯದ್ದಂತೂ ಅಪರಿಮಿತದ್ದಾಗಿದೆ. ಇವರಂತೂ ಬಹಳ ಪ್ರಿಯವಾದ ಮಕ್ಕಳಾಗಿದ್ದಾರೆಂದು ತಿಳಿಯುತ್ತಾರೆ. ಬಹಳ ಜಾಸ್ತಿ ಆಕರ್ಷಣೆ ಮಾಡುತ್ತಾರೆ. ಆದರೆ ಈ ನೆನಪಿನ ಯಾತ್ರೆ ಬಹಳ ಅತ್ಯವಶ್ಯಕವಾಗಿದೆ. ಎಲ್ಲಿಗೆ ಹೋಗಿ ಪ್ರಯಾಣ ಮಾಡಿ ಏಳುತ್ತಾ ಕೂರುತ್ತಾ ತಿನ್ನುತ್ತಾ ನೆನಪಿನ ಯಾತ್ರೆ ಮಾಡಬಹುದು. ಪ್ರಿಯತಮ ಪ್ರಿಯತಮಿಯರು ಎಲ್ಲಿಯೇ ಇದ್ದರೂ ನೆನಪು ಮಾಡುತ್ತಾರೆ ತಾನೇ? ಇದು ಸಹ ಅದೇ ರೀತಿಯಾಗಿದೆ. ತಂದೆಯನ್ನಂತೂ ನೆನಪು ಮಾಡಲೇಬೇಕು. ಇಲ್ಲವೆಂದರೆ ವಿಕರ್ಮ ಹೇಗೆ ವಿನಾಶವಾಗುತ್ತದೆ? ಬೇರೆ ಯಾವುದೇ ಉಪಾಯ ಇಲ್ಲ. ಇದು ಬಹಳ ಸೂಕ್ಷ್ಮ ಆಳವಾಗಿದೆ. ಖಡ್ಗದ ಹರಿತದಿಂದ ನಡೆಯಬೇಕಾಗುತ್ತದೆ. ನೆನಪು ಖಡ್ಗದ ಹರಿತ ಆಗಿದೆ. ಪದೇ ಪದೇ ನೆನಪು ಮರೆತು ಹೋಗುತ್ತದೆ ಎಂದು ಹೇಳುತ್ತಾರೆ. ಖಡ್ಗ ಎಂದು ಏಕೆ ಹೇಳುತ್ತಾರೆ? ಏಕೆಂದರೆ ಇದರಿಂದ ಪಾಪ ತುಂಡಾಗುತ್ತದೆ. ನೀವು ಪಾವನರಾಗುತ್ತೀರಿ. ಇದು ಬಹಳ ನಾಜೂಕಾಗಿದೆ. ಹೇಗೆ ಆ ಜನರು ಬೆಂಕಿಯಿಂದ ಪಾರು ಮಾಡುತ್ತಾರೆ? ನಿಮ್ಮದು ನಂತರ ತಂದೆಯ ಬಳಿ ಬುದ್ಧಿಯೋಗ ಹೊರಟು ಹೋಗುತ್ತದೆ. ತಂದೆ ಇಲ್ಲಿ ಬಂದಿದ್ದಾರೆ, ನಮಗೆ ಆಸ್ತಿ ಕೊಡುತ್ತಾರೆ. ಮೇಲೆ ಇಲ್ಲ, ಇಲ್ಲಿ ಬಂದಿದ್ದಾರೆ. ಸಾಧಾರಣ ತನುವಿನಲ್ಲಿ ಬರುತ್ತೇನೆ ಎಂದು ಹೇಳುತ್ತಾರೆ. ನೀವು ತಿಳಿಯುತ್ತೀರಿ, ತಂದೆ ಮೇಲಿನಿಂದ ಕೆಳಗೆ ಬರುತ್ತಾರೆ. ಚೈತನ್ಯ ವಜ್ರ ಈ ಡಬ್ಬಿಯಲ್ಲಿ ಕುಳಿತಿದ್ದಾರೆ. ಕೇವಲ ನಾವು ಬಾಬನ ಜೊತೆಯಲ್ಲಿದ್ದೇವೆ ಎನ್ನುವುದರಲ್ಲಿ ಖುಷಿಯಾಗಬಾರದು.
ಇವರನ್ನಂತೂ ಬಾಬಾರವರು ತಿಳಿದಿದ್ದಾರೆ, ಬಹಳ ಆಕರ್ಷಣೆ ಮಾಡುತ್ತಾರೆ. ಆದರೆ ಇದು ಅರ್ಧ ಮುಕ್ಕಾಲು ಗಂಟೆಯದ್ದಾಯಿತು. ಉಳಿದಂತೆ ಇಡೀ ದಿನ ವ್ಯರ್ಥವಾಗಿ ಕಳೆದಿರಿ ಅಂದರೆ ಇದರಿಂದ ಲಾಭವೇನು? ಮಕ್ಕಳು ತನ್ನ ಚಾರ್ಟನ ಚಿಂತೆಯನ್ನಿಟ್ಟುಕೊಳ್ಳಬೇಕು. ನಾವಂತೂ ಭಾಷಣ ಮಾಡಬಹುದು. ಚಾರ್ಟ್ ಇಟ್ಟುಕೊಳ್ಳುವುದರಿಂದ ನಮಗೆ ಯಾವ ಲಾಭ ಇದೆ ಎಂದಲ್ಲ. ಈ ತಪ್ಪನ್ನು ಮಾಡಬಾರದು. ಮಹಾರಥಿಗಳು ಸಹ ಚಾರ್ಟ್ ಇಟ್ಟುಕೊಳ್ಳಬೇಕು. ಮಹಾರಥಿಗಳು ಅನೇಕರು ಇಲ್ಲ, ಎಣಿಕೆಯಷ್ಟು ಮಂದಿ ಇದ್ದಾರೆ. ಅನೇಕರ ನಾಮರೂಪದಲ್ಲಿ ಬಹಳ ಸಮಯ ವ್ಯರ್ಥವಾಗುತ್ತದೆ. ಗುರಿ ಬಹಳ ಶ್ರೇಷ್ಠವಾಗಿದೆ. ತಂದೆ ಎಲ್ಲವನ್ನೂ ತಿಳಿಸಿಕೊಡುತ್ತಾರೆ. ಯಾವುದೇ ವಿದ್ಯಾರ್ಥಿ ಬಾಬಾರವರು ಇಂತಹ ಜ್ಞಾನದ ಬಿಂದುವನ್ನು ತಿಳಿಸಿಕೊಟ್ಟಿಲ್ಲ ಎಂದು ತಿಳಿದುಕೊಳ್ಳಬಾರದು. ಇದು ಮುಖ್ಯವಾಗಿದೆ. ನೆನಪು ಹಾಗೂ ಸೃಷ್ಟಿಚಕ್ರದ ಜ್ಞಾನ. ನೀವು ಮಕ್ಕಳ ಹೊರತಾಗಿ ಈ ಸೃಷ್ಟಿಚಕ್ರದ ಎಂಬತ್ನಾಲ್ಕು ಜನ್ಮಗಳನ್ನಂತೂ ಯಾರೂ ತಿಳಿದಿಲ್ಲ. ವೈರಾಗ್ಯ ಸಹ ನಿಮಗೆ ಬರುತ್ತದೆ. ನೀವು ತಿಳಿಯುತ್ತೀರಿ, ಈಗ ಈ ಮೃತ್ಯುಲೋಕದಲ್ಲಿ ಇರುವಂತಿಲ್ಲ. ಹೋಗುವುದಕ್ಕೂ ಮೊದಲು ಪವಿತ್ರರಾಗಬೇಕು. ದೈವಿ ಗುಣ ಸಹ ಖಂಡಿತ ಬೇಕು. ಕ್ರಮಾನುಬದ್ಧವಾಗಿ ಮಾಲೆಯಲ್ಲಿ ಪೋಣಿಸಲ್ಪಡುತ್ತಾರೆ. ನಂತರ ಕ್ರಮಾನುಸಾರವಾಗಿ ರಾಜಧಾನಿಯಲ್ಲಿ ಬರಬೇಕು. ಅನಂತರ ಕ್ರಮಾನುಸಾರವಾಗಿ ನಿಮ್ಮ ಪೂಜೆ ನಡೆಯುತ್ತದೆ. ಅನೇಕ ದೇವತೆಗಳ ಪೂಜೆ ನಡೆಯುತ್ತದೆ. ಏನೇನು ಹೆಸರು ನೀಡುತ್ತಾರೆ? ಚಂಡಿಕಾ ದೇವಿಯದ್ದು ಸಹ ಮೇಳ ನಡೆಯುತ್ತದೆ. ಯಾರು ರಿಜಿಸ್ಟರ್ ಇಟ್ಟುಕೊಳ್ಳುವುದಿಲ್ಲ ಅವರು ಸುಧಾರಣೆ ಆಗುವುದಿಲ್ಲ. ಆಗ ಇವರಂತೂ ಚಂಡಿಕಾ ಆಗಿದ್ದಾರೆ ಎನ್ನಲಾಗುತ್ತದೆ. ಕೇಳುವುದೇ ಇಲ್ಲ, ಒಪ್ಪಿಕೊಳ್ಳುವುದೇ ಇಲ್ಲ. ಇದು ನಂತರ ಅಪರಿಮಿತದ ವಿಚಾರಗಳಾಗಿವೆ. ಪುರುಷಾರ್ಥ ಮಾಡುವುದಿಲ್ಲವೆಂದರೆ ತಂದೆ ಹೇಳುತ್ತಾರೆ, ಇವರಂತೂ ತಂದೆಯನ್ನು ಸಹ ಒಪ್ಪಿಕೊಳ್ಳುವವರಲ್ಲ. ಪದವಿ ಕಡಿಮೆ ಆಗುತ್ತದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ತನ್ನ ಮೇಲೆ ಬಹಳ ಗಮನ ಇಟ್ಟುಕೊಳ್ಳಬೇಕು. ಬಾಬಾರವರು ಬೆಳಗ್ಗೆ ಬಂದು ಎಷ್ಟೊಂದು ನೆನಪಿನ ಯಾತ್ರೆಯ ಪರಿಶ್ರಮ ಮಾಡಿಸುತ್ತಾರೆ. ಇದು ಬಹಳ ದೊಡ್ಡ ಗುರಿಯಾಗಿದೆ. ಜ್ಞಾನಕ್ಕಂತೂ ಸಸ್ತ ಅಂದರೆ ಅಗ್ಗದ ವಿಷಯ ಎನ್ನಬೇಕು. ಎಂಬತ್ನಾಲ್ಕರ ಚಕ್ರವನ್ನು ನೆನಪು ಮಾಡುವುದು ದೊಡ್ಡ ವಿಚಾರ ಅಲ್ಲ. ಉಳಿದಂತೆ ನೆನಪಿನ ಯಾತ್ರೆ ತೂಕದ್ದು ಅಂದರೆ ಭಾರದ ವಸ್ತು ಆಗಿದೆ. ಇದರಲ್ಲಿ ಅನೇಕರು ಅನುತ್ತೀರ್ಣರಾಗುತ್ತಾರೆ. ನಿಮ್ಮ ಯುದ್ಧ ಸಹ ಇದರಲ್ಲಿ ಇದೆ. ನೀವು ನೆನಪು ಮಾಡುತ್ತೀರಿ, ಮಾಯೆ ಸತಾಯಿಸುತ್ತದೆ. ಜ್ಞಾನದಲ್ಲಿ ಯುದ್ಧದ ವಿಚಾರ ಇಲ್ಲ. ಅದಂತೂ ಸಂಪಾದನೆಗೆ ಮೂಲ ಆಧಾರ ಆಗಿದೆ. ಇಲ್ಲಂತೂ ಪವಿತ್ರರಾಗಬೇಕು. ಆದ್ದರಿಂದಲೇ ಬಂದು ಪತಿತರಿಂದ ಪಾವನ ಮಾಡಿ ಎಂದು ತಂದೆಯನ್ನು ಕೂಗುತ್ತಾರೆ. ಬಂದು ಓದಿಸಿ ಎಂದಲ್ಲ, ಪಾವನ ಮಾಡಿ ಎನ್ನುತ್ತಾರೆ. ಅಂದ ಮೇಲೆ ಈ ಎಲ್ಲ ಜ್ಞಾನದ ಬಿಂದುಗಳನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಬೇಕು. ಪೂರ್ಣ ರಾಜಯೋಗಿಯಾಗಬೇಕು. ಜ್ಞಾನವಂತೂ ಬಹಳ ಸಿಂಪಲ್ ಆಗಿದೆ. ಕೇವಲ ಯುಕ್ತಿಯಿಂದ ತಿಳಿಸಬೇಕಾಗುತ್ತದೆ. ಧ್ವನಿ ಮಧುರವಾಗಿ ಇರಬೇಕು. ನಿಮಗೆ ಈ ಜ್ಞಾನ ಸಿಗುತ್ತದೆ. ಅದಂತೂ ಕರ್ಮಗಳ ಅನುಸಾರವಾಗಿ ಎಂದೇ ಹೇಳಬೇಕು. ಪ್ರಾರಂಭದಿಂದ ಹಿಡಿದು ಭಕ್ತಿ ಮಾಡಿದಿರಿ ಅಂದ ಮೇಲೆ ಇದು ಒಳ್ಳೆಯ ಕರ್ಮ ಮಾಡಿದಿರಿ. ಆದ್ದರಿಂದ ಶಿವಬಾಬರವರು ಸಹ ಚೆನ್ನಾಗಿ ಕುಳಿತು ತಿಳಿಸುತ್ತಾರೆ. ಎಷ್ಟು ಜಾಸ್ತಿ ಭಕ್ತಿ ಮಾಡಿರುತ್ತಾರೆ, ಶಿವಬಾಬಾ ರಾಜಿಯಾಗುತ್ತಾರೆ. ಅಂದ ಮೇಲೆ ಈಗಲೂ ಸಹ ಜ್ಞಾನವನ್ನು ಬೇಗನೆ ತೆಗೆದುಕೊಳ್ಳುತ್ತಾರೆ. ಮಹಾರಥಿಗಳ ಬುದ್ಧಿಯಲ್ಲಿ ಜ್ಞಾನದ ಬಿಂದು ಇರುತ್ತದೆ. ಬರೆಯುತ್ತಾ ಹೋದರೆ ಒಳ್ಳೊಳ್ಳೆಯ ಜ್ಞಾನದ ಬಿಂದುಗಳನ್ನು ಬೇರೆ ಮಾಡಿ ಇಡಬಹುದು. ಜ್ಞಾನ ಬಿಂದುವಿನ ತೂಕ ಹಾಕಬಹುದು. ಆದರೆ ಆ ರೀತಿ ಶ್ರಮವನ್ನು ಯಾರೂ ಮಾಡುವುದೇ ಇಲ್ಲ. ಶ್ರಮದಿಂದ ಕೆಲವರು ನೋಟ್ಸ್ ತೆಗೆದಿಡುತ್ತಾರೆ ಹಾಗೂ ಒಳ್ಳೆಯ ಜ್ಞಾನದ ಬಿಂದುವಿನ ಸಾರ ತೆಗೆದಿಡುತ್ತಾರೆ. ಬಾಬಾರವರು ಯಾವಾಗಲೂ ಹೇಳುತ್ತಾರೆ, ಭಾಷಣ ಮಾಡುವುದಕ್ಕೂ ಮೊದಲು ಬರೆಯಿರಿ, ನಂತರ ಪರಿಶೀಲನೆ ಮಾಡಿ ಎನ್ನುತ್ತಾರೆ. ಆ ರೀತಿ ಶ್ರಮ ಪಡುವುದಿಲ್ಲ. ಎಲ್ಲ ಜ್ಞಾನದ ಬಿಂದು ಯಾರದ್ದೇ ನೆನಪಿನಲ್ಲಿ ಇರುವುದಿಲ್ಲ. ಬ್ಯಾರಿಸ್ಟರ್ ಜನರು ಡೈರಿಯಲ್ಲಿ ಜ್ಞಾನದ ಬಿಂದುವನ್ನು ನೋಟ್ ಮಾಡಿಕೊಳ್ಳುತ್ತಾರೆ. ನಿಮಗಂತೂ ಬಹಳ ಅತ್ಯವಶ್ಯಕವಾಗಿದೆ. ಟಾಪಿಕ್ ಅನ್ನು ಬರೆದುಕೊಂಡು ನಂತರ ಓದಬೇಕು, ಕರೆಕ್ಷನ್ ಮಾಡಬೇಕು. ಅಷ್ಟು ಶ್ರಮ ಪಡುವುದಿಲ್ಲವೆಂದರೆ ಉತ್ಸುಕತೆ ಇರುವುದಿಲ್ಲ. ನಿಮ್ಮ ಬುದ್ಧಿಯೋಗ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಬಹಳ ಕಡಿಮೆ ಮಂದಿ ಇದ್ದಾರೆ, ಅವರು ಸರಳತೆಯಿಂದ ನಡೆಯುತ್ತಾರೆ. ಸರ್ವೀಸ್ನ ಹೊರತು ಬೇರೇನೂ ಬುದ್ಧಿಯಲ್ಲಿ ಇರುವುದಿಲ್ಲ. ಮಾಲೆಯಲ್ಲಿ ಬರಬೇಕೆಂದರೆ ಶ್ರಮ ಪಡಬೇಕು. ತಂದೆಯಂತೂ ಮತ ಕೊಡುತ್ತಾರೆ, ನಂತರ ಮನಸ್ಸಿಗೆ ನಾಟುತ್ತದೆ. ನೆನಪು ಇಲ್ಲ ಎಂಬುದು ಸ್ವಯಂ ಅವರು ತಿಳಿದುಕೊಂಡಿರುತ್ತಾರೆ. ಭಲೆ ಕೆಲಸ ವ್ಯವಹಾರ ಇತ್ಯಾದಿಯನ್ನು ಮಾಡಿ, ಆದರೆ ನೋಟ್ ಮಾಡಿಕೊಳ್ಳಲು ಡೈರಿಯಂತೂ ಸದಾ ಪಾಕೆಟ್ನಲ್ಲಿ ಇರಬೇಕು. ಎಲ್ಲರಿಗಿಂತ ಹೆಚ್ಚು ನೀವು ನೋಟ್ ಮಾಡಿಕೊಳ್ಳಬೇಕು.
ಹುಡುಗಾಟಿಕೆ ಇರುತ್ತದೆ. ತನ್ನನ್ನು ಎಲ್ಲ ಗೊತ್ತಿರುವವನು ಎಂದು ತಿಳಿದುಕೊಂಡರೆ ಮಾಯೆ ಸಹ ಏನೂ ಕಡಿಮೆ ಇಲ್ಲ, ಮುಷ್ಟಿ ಸೇರಿಸಿ ಹೊಡೆಯುತ್ತಿರುತ್ತದೆ. ಲಕ್ಷ್ಮೀನಾರಾಯಣ ಆಗುವುದೇನು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ. ದೊಡ್ಡ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಕೋಟಿಯಲ್ಲಿ ಕೆಲವರು ತಯಾರಾಗುತ್ತಾರೆ. ಬಾಬಾರವರು ಸಹ ಬೆಳಿಗ್ಗೆ ಎರಡು ಗಂಟೆಗೆ ಎದ್ದು ಬರೆದ ನಂತರ ಓದುತ್ತಿದ್ದರು. ಜ್ಞಾನದ ಬಿಂದು ಮರೆತು ಹೋಗುತ್ತಿತ್ತು. ನಂತರ ನಿಮಗೆ ತಿಳಿಸಿಕೊಡುವುದಕ್ಕೆ ಕುಳಿತು ನೋಡುತ್ತಿದ್ದರು. ಅಂದ ಮೇಲೆ ತಿಳಿಸಲಾಗುತ್ತದೆ, ಇದುವರೆಗೂ ನೆನಪಿನ ಯಾತ್ರೆ ಎಲ್ಲಿದೆ, ಕರ್ಮಾತೀತ ಸ್ಥಿತಿ ಎಲ್ಲಿದೆ? ಸುಮ್ಮನೆ ಯಾರನ್ನೂ ಹೊಗಳಬಾರದು. ಹೆಚ್ಚಿನ ಶ್ರಮ ಇದೆ, ಕರ್ಮ ಭೋಗ ಇದೆ, ನೆನಪು ಮಾಡಬೇಕಾಗುತ್ತದೆ. ಸರಿ, ಮುರಳಿ ಬ್ರಹ್ಮರವರದ್ದು ಅಲ್ಲ, ಶಿವಬಾಬಾ ನುಡಿಸುತ್ತಾರೆಂದು ತಿಳಿಯಿರಿ. ಮಕ್ಕಳಿಗೆ ಸದಾ ತಿಳಿಸುತ್ತಾರೆ, ಶಿವಬಾಬರವರೇ ನಿಮಗೆ ತಿಳಿಸುತ್ತಾರೆ. ಕೆಲವೊಮ್ಮೆ ಮಧ್ಯದಲ್ಲಿ ಈ ಬ್ರಹ್ಮರವರು ಸಹ ಮಾತನಾಡಿ ಬಿಡುತ್ತಾರೆ. ತಂದೆಯಂತೂ ಪೂರ್ಣ ಅಕ್ಯುರೇಟ್ ಆಗಿಯೇ ಹೇಳುತ್ತಾರೆ. ಇವರಂತೂ ಇಡೀ ದಿನ ಬಹಳ ಆಲೋಚನೆ ಮಾಡಬೇಕಾಗುತ್ತದೆ. ಕೆಲವು ಮಕ್ಕಳ ಜವಾಬ್ದಾರಿ ಇದೆ. ಮಕ್ಕಳು ನಾಮರೂಪದಲ್ಲಿ ಸಿಲುಕಿ ಚಂಚಲರಾಗುತ್ತಾರೆ. ಸಾಕಷ್ಟು ಮಕ್ಕಳ ಆಲೋಚನೆ ಇರುತ್ತದೆ. ಮಕ್ಕಳಿಗಾಗಿ ಮನೆ ಮಾಡಬೇಕು, ಈ ವ್ಯವಸ್ಥೆಯನ್ನು ಮಾಡಬೇಕು ಎಂದು. ಇರುವುದಂತೂ ಇದೆಲ್ಲ ಡ್ರಾಮಾ. ಬಾಬಾರವರದ್ದು ಸಹ ಡ್ರಾಮಾ, ಇವರದ್ದು ಸಹ ಡ್ರಾಮಾ, ನಿಮ್ಮದು ಸಹ ಡ್ರಾಮಾ. ಡ್ರಾಮಾದ ಹೊರತಾಗಿ ಯಾವುದೇ ವಸ್ತು ನಡೆಯುವುದೇ ಇಲ್ಲ. ಕ್ಷಣ ಕ್ಷಣ ಡ್ರಾಮಾ ನಡೆಯುತ್ತಿರುತ್ತದೆ. ಡ್ರಾಮವನ್ನು ನೆನಪು ಮಾಡುವುದರಿಂದ ಅಲುಗಾಡುವುದಿಲ್ಲ. ಅಚಲ ಅಡೋಲ ಸ್ಥಿರಮಯವಾಗಿರುತ್ತಾರೆ. ಬಿರುಗಾಳಿಯಂತೂ ಬಹಳ ಬರುತ್ತದೆ. ಕೆಲವು ಮಕ್ಕಳು ಸತ್ಯವನ್ನು ಹೇಳುವುದಿಲ್ಲ. ಸ್ವಪ್ನದಲ್ಲಿಯೂ ಸಾಕಷ್ಟು ಬರುತ್ತದೆ. ಮಾಯೆ ಅಲ್ಲವೇ? ಯಾರಿಗೆ ಮೊದಲು ಬರುತ್ತಿರಲಿಲ್ಲವೋ ಅವರಿಗೂ ಬರುತ್ತದೆ. ತಂದೆ ತಿಳಿದುಕೊಳ್ಳುತ್ತಾರೆ, ಮಕ್ಕಳು ಆಸ್ತಿಯನ್ನು ಪಡೆಯಲು ನೆನಪಿನಲ್ಲಿ ಶ್ರಮ ಪಡಬೇಕಾಗುತ್ತದೆ. ಕೆಲವರಂತೂ ಶ್ರಮ ಪಡುತ್ತಾ ಪಡುತ್ತಾ ಸುಸ್ತಾಗುತ್ತಾರೆ. ಗುರಿ ಬಹಳ ದೊಡ್ಡದಿದೆ. ಇಪ್ಪತ್ತೊಂದು ಪೀಳಿಗೆ ವಿಶ್ವದ ಮಾಲೀಕ ಮಾಡುತ್ತಾರೆ. ಅಂದ ಮೇಲೆ ಶ್ರಮ ಪಡಬೇಕು ತಾನೇ? ಲವ್ಲಿ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ ನಮ್ಮನ್ನು ವಿಶ್ವದ ಮಾಲೀಕ ಮಾಡುತ್ತಾರೆ ಎಂದು ಅಂತರಾಳದಲ್ಲಿರುತ್ತದೆ. ಅಂತಹ ತಂದೆಯನ್ನಂತೂ ಪದೇ ಪದೇ ನೆನಪು ಮಾಡಬೇಕು. ಎಲ್ಲರಿಗಿಂತ ಪ್ರಿಯವಾದ ಬಾಬಾ ಆಗಿದ್ದಾರೆ. ಈ ಬಾಬಾರವರಂತೂ ಕಮಾಲ್ ಮಾಡುತ್ತಾರೆ, ವಿಶ್ವದ ಜ್ಞಾನ ಕೊಡುತ್ತಾರೆ. ಬಾಬಾ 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 ಎನ್ನುತ್ತಾ ಅಂತರಾಳದಲ್ಲಿ ಮಹಿಮೆಯನ್ನು ಹಾಡಬೇಕು.
ಯಾರು ನೆನಪು ಮಾಡುತ್ತಾರೆ ಅವರಿಗೆ ತಂದೆಯ ಆಕರ್ಷಣೆ ಆಗುತ್ತಿರುತ್ತದೆ. ಇಲ್ಲಿಗೆ ಬರುವುದೇ ತಂದೆಯಿಂದ ರಿಫ್ರೆಶ್ ಆಗಲು. ಅಂದ ಮೇಲೆ ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿರ್ಲಕ್ಷ್ಯ ಮಾಡಬೇಡಿ. ಬಾಬಾರವರು ನೋಡುತ್ತಾರೆ, ಎಲ್ಲ ಸೇವಾ ಕೇಂದ್ರದಿಂದ ಬರುತ್ತಾರೆ. ನೋಡುತ್ತೇನೆ, ಕೇಳುತ್ತೇನೆ ಯಾವ ಪ್ರಕಾರದ ಖುಷಿ ಇದೆ ಎಂದು. ಬಾಬಾರವರು ಪರಿಶೀಲನೆಯನ್ನಂತೂ ಮಾಡುತ್ತಾರಲ್ಲವೇ? ತಂದೆಯೊಂದಿಗೆ ಎಷ್ಟು ಪ್ರೀತಿ ಇದೆ ಎಂದು ಮುಖಪುಟವನ್ನು ಸಹ ನೋಡುತ್ತಾರೆ. ತಂದೆಯ ಎದುರಿಗೆ ಬರುತ್ತಲೇ ತಂದೆ ಆಕರ್ಷಣೆಯನ್ನು ಮಾಡುತ್ತಾರೆ. ಇಲ್ಲಿ ಕುಳಿತು ಕುಳಿತೇ ಎಲ್ಲವನ್ನು ಮರೆತು ಹೋಗುತ್ತಾರೆ. ಬಾಬಾರವರ ಹೊರತು ಏನೂ ಇಲ್ಲ. ಇಡೀ ಜಗತ್ತನ್ನೇ ಮರೆಯಬೇಕಿದೆ. ಆ ಸ್ಥಿತಿ ಬಹಳ ಮಧುರ ಅಲೌಕಿಕವಾಗಿರುತ್ತದೆ. ತಂದೆಯ ನೆನಪಿನಲ್ಲಿ ಬಂದು ಕುಳಿತುಕೊಂಡರೆ ಆಗ ಪ್ರೇಮದ ಕಂಬನಿ ಸಹ ಬರುತ್ತದೆ. ಭಕ್ತಿ ಮಾರ್ಗದಲ್ಲಿಯೂ ಕಂಬನಿ ಬರುತ್ತದೆ. ಆದರೆ ಭಕ್ತಿ ಮಾರ್ಗ ಬೇರೆ, ಜ್ಞಾನ ಮಾರ್ಗ ಬೇರೆ. ಇದು ಸತ್ಯ ತಂದೆಯ ಜೊತೆಗಿನ ಸತ್ಯ ಪ್ರೀತಿ. ಇಲ್ಲಿಯ ವಿಚಾರವೇ ಭಿನ್ನವಾಗಿದೆ. ಇಲ್ಲಿ ನೀವು ಶಿವಬಾಬರವರ ಬಳಿ ಬರುತ್ತೀರಿ, ಖಂಡಿತ ರಥದಲ್ಲಿ ಸವಾರಿ ಆಗಿರುತ್ತಾರೆ. ಶರೀರದ ಹೊರತಾಗಿ ಆತ್ಮಗಳಂತೂ ಅಲ್ಲಿ ಸಿಗುತ್ತಾರೆ. ಇಲ್ಲಂತೂ ಎಲ್ಲರೂ ಶರೀರಧಾರಿಯಾಗಿದ್ದಾರೆ. ಇವರು ಬಾಪ್ದಾದ ಆಗಿದ್ದಾರೆ ಎಂದು ತಿಳಿದಿದೆ. ಅಂದ ಮೇಲೆ ತಂದೆಯನ್ನು ನೆನಪು ಮಾಡಲೇಬೇಕು. ಬಾಬಾ ನಮಗೆ ಏನು ಕೊಡುತ್ತಾರೆ ಎಂದು ಬಹಳ ಪ್ರೀತಿಯಿಂದ ಮಹಿಮೆ ಮಾಡಬೇಕು. ನೀವು ಮಕ್ಕಳು ತಿಳಿದಿದ್ದೀರಿ, ಬಾಬಾ ನಮ್ಮನ್ನು ಈ ಕಾಡಿನಿಂದ ಕರೆದೊಯ್ಯಲು ಬಂದಿದ್ದಾರೆ. ಮಂಗಳಮಯ ಭಗವಾನ್ ಎಂದು ವಿಷ್ಣುವಿಗೆ ಹೇಳಲಾಗುತ್ತದಲ್ಲವೇ? ಎಲ್ಲರ ಮಂಗಳ ಮಾಡುವವರು, ಎಲ್ಲರ ಕಲ್ಯಾಣವಾಗುತ್ತದೆ. ಒಬ್ಬರೇ ತಂದೆ ಇದ್ದಾರೆ ಅಂದ ಮೇಲೆ ಅವರನ್ನು ನೆನಪು ಮಾಡಬೇಕು. ನಾವೇಕೆ ಬೇರೆಯವರ ಕಲ್ಯಾಣ ಮಾಡಲು ಸಾಧ್ಯವಾಗುತ್ತಿಲ್ಲ? ಖಂಡಿತ ಏನೋ ನಿಶಕ್ತತೆ ಇದೆ. ತಂದೆ ಹೇಳುತ್ತಾರೆ, ನೆನಪಿನ ಹರಿತ ಇಲ್ಲ, ಆದ್ದರಿಂದ ವಾಣಿಯಲ್ಲಿಯೂ ಆಕರ್ಷಣೆ ಆಗುವುದಿಲ್ಲ. ಇದು ಸಹ ಡ್ರಾಮಾ. ಈಗ ಪುನಃ ಚೆನ್ನಾಗಿ ಹರಿತವನ್ನು ಧಾರಣೆ ಮಾಡಿಕೊಳ್ಳಿ. ನೆನಪಿನ ಯಾತ್ರೆಯೇ ಶ್ರಮ ಆಗಿದೆ. ನಾವು ಸಹೋದರನಿಗೆ ಜ್ಞಾನ ಕೊಡುತ್ತೇವೆ, ತಂದೆಯ ಪರಿಚಯ ಕೊಡುತ್ತೇವೆ. ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕು. ಬಾಬಾರವರ ಫೀಲ್ ಅಂದರೆ ಅನುಭವ ಮಾಡುತ್ತೇವೆ. ಪದೇ ಪದೇ ಮರೆತು ಹೋಗುತ್ತೇವೆ. ತಂದೆಯಂತೂ ಎಲ್ಲರನ್ನು ಮಕ್ಕಳು ಎಂದು ತಿಳಿಯುತ್ತಾರೆ. ಆದ್ದರಿಂದ ತಾನೇ ಮಕ್ಕಳೇ ಮಕ್ಕಳೇ ಎನ್ನುತ್ತಾರೆ. ಇವರು ಎಲ್ಲರ ತಂದೆಯಾಗಿದ್ದಾರೆ. ಇವರದ್ದು ಅದ್ಭುತ ಪಾತ್ರ ಇದೆ ಅಲ್ಲವೇ?
ಈ ಶಬ್ದ ಯಾರದ್ದು ಎಂದು ಬಹಳ ಕಡಿಮೆ ಮಂದಿ ತಿಳಿಯುತ್ತಾರೆ. ಬಾಬಾರವರಂತೂ ಮಕ್ಕಳೇ ಮಕ್ಕಳೇ ಎಂದೇ ಹೇಳುತ್ತಾರೆ. ಮಕ್ಕಳಿಗೆ ಆಸ್ತಿ ಕೊಡುವುದಕ್ಕಾಗಿಯೇ ಬಂದಿದ್ದೇನೆ. ಬಾಬಾರವರು ಎಲ್ಲವನ್ನು ತಿಳಿಸಿಬಿಡುತ್ತಾರೆ. ಮಕ್ಕಳಿಂದ ನಾನು ಕೆಲಸ ತೆಗೆದುಕೊಳ್ಳಬೇಕಾಗುತ್ತದಲ್ಲವೇ? ಇದು ಬಹಳ ಅದ್ಭುತ ಚಟ್ಪಟಿ ಅಂದರೆ ಮೌಜುದಾಯಕ ಆಗಿದೆ. ಈ ಜ್ಞಾನ ಚಟ್ಪಟಿ ಅಂದರೆ ಮೌಜುದಾಯಕ ಹಾಗೂ ಕಟ್ಪಟಿ ಅಂದರೆ ಕಷ್ಟಕರ ಆಗಿಯೂ ಇದೆ. ವೈಕುಂಠದ ಮಾಲೀಕ ಆಗುವುದಕ್ಕೆ ಜ್ಞಾನ ಸಹ ಅದೇ ರೀತಿ ಇರಬೇಕಲ್ಲವೇ? ಒಳ್ಳೆಯದು. ಪ್ರತಿಯೊಬ್ಬರೂ ತಂದೆಯನ್ನು ನೆನಪು ಮಾಡಬೇಕು. ದೈವಿ ಗುಣವನ್ನು ಧಾರಣೆ ಮಾಡಬೇಕು. ಬಾಯಿಂದ ಎಂದಿಗೂ ಉಲ್ಟಾ ಸುಲ್ಟಾ ಶಬ್ದ ಮಾತನಾಡಬಾರದು. ಪ್ರೀತಿಯಿಂದ ಕೆಲಸ ತೆಗೆಯಬೇಕು. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಬೆಳಿಗ್ಗೆ ಬೆಳಿಗ್ಗೆ ಏಕಾಂತದಲ್ಲಿ ಕುಳಿತು ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ಇಡೀ ಜಗತ್ತನ್ನು ಮರೆಯಬೇಕು. ಎರಡು, ತಂದೆ ಸಮಾನ ಎಲ್ಲರ ಕಲ್ಯಾಣಕಾರಿಯಾಗಬೇಕು. ನಿಶಕ್ತತೆಗಳನ್ನು ತೆಗೆದು ಬಿಡಬೇಕು. ತನ್ನ ಮೇಲೆ ಬಹಳ ದೃಷ್ಟಿಯನ್ನಿಟ್ಟುಕೊಳ್ಳಬೇಕು. ತನ್ನ ರಿಜಿಸ್ಟರನ್ನು ಸ್ವಯಂವೇ ನೋಡಿಕೊಳ್ಳಬೇಕು. ವರದಾನ: ಸರ್ವ ಪ್ರಾಪ್ತಿಗಳ ಖಜಾನೆಗಳನ್ನು ಸ್ಮೃತಿ ಸ್ವರೂಪರಾಗಿ ಕಾರ್ಯದಲ್ಲಿ ತೊಡಗಿಸುವಂತಹ ಸದಾ ಸಂತುಷ್ಟ ಆತ್ಮ ಆಗಿರಿ. ಸರ್ವ ಪ್ರಾಪ್ತಿಗಳ ಖಜಾನೆಗಳನ್ನು ಸ್ಮೃತಿ ಸ್ವರೂಪರಾಗಿ ಕಾರ್ಯದಲ್ಲಿ ತೊಡಗಿಸುವಂತಹ ಸದಾ ಸಂತುಷ್ಟ ಆತ್ಮ ಆಗಿರಿ. ಸಂಗಮಯುಗದ ವಿಶೇಷತೆ ಸಂತುಷ್ಟತೆಯಾಗಿದೆ ಹಾಗೂ ಸಂತುಷ್ಟತೆಯ ಬೀಜ ಸರ್ವ ಪ್ರಾಪ್ತಿಗಳಾಗಿವೆ. ಅಸಂತುಷ್ಟತೆಯ ಬೀಜ ಸ್ಥೂಲ ಹಾಗೂ ಸೂಕ್ಷ್ಮ ಅಪ್ರಾಪ್ತಿಯಾಗಿದೆ. ಬ್ರಾಹ್ಮಣರ ಖಜಾನೆಯಲ್ಲಿ ಅಪ್ರಾಪ್ತಿಯ ಯಾವುದೇ ವಸ್ತು ಇಲ್ಲ ಎಂದು ಬ್ರಾಹ್ಮಣರ ಗಾಯನವಿದೆ. ಎಲ್ಲ ಮಕ್ಕಳಿಗೆ ಒಬ್ಬರ ಮೂಲಕ ಒಂದೇ ರೀತಿ ಅಕ್ಕುಟ ಖಜಾನೆ ಸಿಗುತ್ತದೆ. ಕೇವಲ ಅಪ್ರಾಪ್ತಿಯಾಗಿರುವ ಖಜಾನೆಗಳನ್ನು ಪ್ರತಿ ಸಮಯ ಕಾರ್ಯದಲ್ಲಿ ತೊಡಗಿಸಿ, ಅಂದರೆ ಸ್ಮೃತಿ ಸ್ವರೂಪರಾಗಿ. ಅಪರಿಮಿತದ ಪ್ರಾಪ್ತಿಗಳನ್ನು ಸೀಮಿತದಲ್ಲಿ ಪರಿವರ್ತನೆ ಮಾಡಿಕೊಳ್ಳದೆ ಹೋದರೆ ಸದಾ ಸಂತುಷ್ಟತೆ ಇರುವುದಿಲ್ಲ. ಸ್ಲೋಗನ್: ಎಲ್ಲಿ ನಿಶ್ಚಯ ಇದೆ ಅಲ್ಲಿ ವಿಜಯದ ಅದೃಷ್ಟದ ಗೆರೆ ಮಸ್ತಕದಲ್ಲಿ ಇದ್ದೇ ಇದೆ. ಎಲ್ಲಿ ನಿಶ್ಚಯ ಇದೆ ಅಲ್ಲಿ ವಿಜಯದ ಅದೃಷ್ಟದ ಗೆರೆ ಮಸ್ತಕದಲ್ಲಿ ಇದ್ದೇ ಇದೆ. ಓಂ ಶಾಂತಿ.